ಯಾದಗಿರಿ ಜಿಲ್ಲೆಯ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ರೈತರು ನೋವಿನಲ್ಲಿದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ ಸಾಲ ಮನ್ನಾ ಮಾಡುವಂತೆ ಸರ್ಕಾರಕ್ಕೆ ಶರಣರೆಡ್ಡಿ ಹತ್ತಿಗೂಡೂರು ಆಗ್ರಹ. ಕಳೆದ ಮೂರ್ನಾಲ್ಕು ದಿನಗಳಿಂದ ಯಾದಗಿರಿ ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಭಾರೀ ಮಳೆಗೆ ರೈತರು ಬೆಳೆಯುತ್ತಿರುವಂತಹ ಹತ್ತಿ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ಮುಳುಗಿವೆ. ರೈತರ ಸಾಲ ಸೂಲ ಮಾಡಿ ಲಕ್ಷಾಂತರ ರೂಪಾಯಿ ಬೀಜ ರಸಗೊಬ್ಬರ ಖರ್ಚು ಮಾಡಿ ರೈತರು ಕಷ್ಟದಲ್ಲಿದ್ದಾರೆ. ಹೆಚ್ಚಿನ ರೀತಿಯಿಂದ ಮಳೆಯಿಂದ ಸುರಿಯುತ್ತಿರುವ ರೈತರು ನೋವಿನಲ್ಲಿ ಕಷ್ಟಪಡುತ್ತಿದ್ದಾರೆ. ಸರ್ಕಾರ ರೈತರಿಗೆ ಪರಿಹಾರ ನೀಡಿದರೂ ಸಾಲದು. ರೈತರ ಮಾಡಿರುವ ಬೆಳೆ ಸಾಲವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣ ಮನ್ನಾ ಮಾಡಬೇಕು. ವಿಪರೀತ ಮಳೆ ಬರುತ್ತಿರುವುದರಿಂದ ರೈತರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರೈತರ ನೋವು ಕಷ್ಟಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಲ್ಲಬೇಕಾಗಿದೆ. ಇನ್ನು ಕೃಷ್ಣ ಮತ್ತು ಭೀಮಾ ಎರಡು ನದಿಗಳು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರುತ್ತಿರುವುದರಿಂದ ಕೃಷ್ಣ ಮತ್ತು ಭೀಮಾ ನದಿ ದಡದಲ್ಲಿರುವಂತಹ ಗ್ರಾಮಗಳ ರೈತರ ಜನರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ರೈತರ ಬೆಳೆದಿರುವಂತಹ ಹತ್ತಿ ಬೆಳೆಗಳು ನೀರಿನಲ್ಲಿ ಮುಳುಗಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ನಷ್ಟ ಉಂಟಾಗಿದೆ. ಸರ್ಕಾರದ ಮಂತ್ರಿಗಳು ಜಿಲ್ಲಾಡಳಿತ ರೈತರ ಬೆಳೆಗಳ ವೀಕ್ಷಣೆಗೆ ಮಾಡಿದ್ರೂ ಸಾಲದು. ರೈಟ್ ಸರ್ಕಾರದ ಮಂತ್ರಿಗಳು ಜಿಲ್ಲಾಡಳಿತ ರೈತರ ಬೆಳೆಗಳನ್ನು ವೀಕ್ಷಣೆ ಮಾಡಿದರೆ ಸಾಲದು. ತಕ್ಷಣ ರೈತರಿಗೆ ಪರಿಹಾರದ ಜೊತೆಯಲ್ಲಿ ರೈತರ ಬೆಳೆ ಸಾಲ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರುವ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಸಾಲ ಮನ್ನಾ ಮಾಡುವಲ್ಲಿ ವಿಳಂಬವಾದರೆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಪ್ರತಿಭಟನೆ ಮಾಡಲಾಗ್ತದೆ ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಮಳೆಯಿಂದ ನಷ್ಟವಾದಂತಹ ರೈತರ ಬೆಳೆಗಳಿಗೆ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಿ ಬೆಳೆ ಪರಿಹಾರ ಮತ್ತು ರಾಷ್ಟ್ರಕೂಟ ಬ್ಯಾಂಕ್ ಸಾಲ ಮನ್ನಾ ಮಾಡಿದರೆ ರೈತರಿಗೆ ನೆಮ್ಮದಿ. ರೈತರ ಸಾಲ ಮನ್ನಾ ಮಾಡ್ತಿದ್ರೆ ರೈತರ ವರ್ಗಕ್ಕೆ ವಿಷ ಕುಡಿದು ಸಾಯೋದೊಂದೇ ಬಾಕಿ. ರೀಟೆಕ್ ರೈತರ ಸಾಲವನ್ನ ಮನ್ನಾ ಮಾಡದಿದ್ರೆ ರೈತ ವರ್ಗವು ವಿಷ ಕುಡಿದು ಸಾಯುವುದೊಂದೇ ಬಾಕಿ. ರೈತಪರ ಸರ್ಕಾರ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕೆಂದು ಸಾಮಾಜಿಕ ಹೋರಾಟಗಾರ ಶರಣರೆಡ್ಡಿ ಹತ್ತಿಗೂಡೂರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.